ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಆರಾಧನಾ ಒಂದು ದೊಡ್ಡ ಗಟ್ಟಿ ನಿರ್ಧಾರನ ತಗೊಂಡೇ ಬಿಟ್ಲು. ಎಲ್ರಿಗೂ ಕೂಡ ಶಾಕ್ ಆಯಿತು ಆರಾಧನಾ ನಿರ್ಧಾರ ಕೇಳಿ. ಅಮ್ಮು ಅಂತೂ ಗಡ ಗಡ ಅಂತ ನಡ್ಕೋಗ್ಬಿಟ್ಲು. ಅಂಥ ನಿರ್ಧಾರ ಏನು ತಗೊಂಡ್ಲು ಆರಾಧನಾ, ಏನಾಗ್ತದ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರೇಷ್ಮಾ ಮನೆಗೆ ಬರ್ತಾಳೆ. ನಾನು ಪ್ರೆಗ್ನೆಂಟ್ ಆಗಿದ್ದೀನಿ, ಅದಕ್ಕೆ ಕಾರಣ ಸುಶಾಂತ್ ಅಂತ ಹೇಳ್ತಾಳೆ. ಇಲ್ಲಿ ಸುಶಾಂತ್ ಎಷ್ಟು ಹೇಳಿದ್ರು ಕೂಡ ಮನೆಯವ್ರು ಯಾರು ನಂಬೋಕ್ಕಾಗ್ತಿಲ್ಲ. Because Reshma ಕೈಯಲ್ಲಿ ಡಾಕ್ಯುಮೆಂಟ್ಸ್ ಇದೆ, ಪ್ರೂಫ್ ಇದೆ. ಆ ಒಂದು ಪ್ರೂಫನ್ನು ನೋಡ್ತಿದ್ದಾಗೆ ಇಲ್ಲಿ ಅಮ್ಮೂನೇ ಒಂದು ಕ್ಷಣ ಬೆಚ್ಚಿ ಬಿದ್ದೋಗ್ಬಿಡ್ತಾಳೆ. Because Sushant ನಿಜವಾಗ್ಲೂ ಕೂಡ ಇವಳು ಪ್ರೆಗ್ನೆಂಟ್ ಆಗಿದ್ದಾಳೆ ಸುಶಾಂತ್ಗೆ ಅಂತ ಹೇಳ್ತಿದ್ದಾಳೆ. ಈ ಕಡೆ ಅಮ್ಮು ಕೂಡ ಏನಪ್ಪಾ ಇದು, ನಾನೇನು ಅನ್ಕೊಂಡ್ರೆ ಇನ್ನೇನು ಆಗ್ತಿದ್ಯಲ್ಲ, ಈ ರೇಷ್ಮಾ ಬೇರೆ ಇಂಥ ಕೆಲಸ ಮಾಡ್ಕೊಂಡಿದ್ದಾಳಲ್ಲ ಅಂತ ಅಮ್ಮೂನೇ ಒಂದು ಕ್ಷಣ ಬೆಚ್ಚಿ ಬೀಳ್ತಾಳೆ. ನಂತರ ಅಷ್ಟರಲ್ಲಿ ರೇವತಿ ಮತ್ತು ಮಹೇಶ್ ಅವ್ರು ಕೂಡ ಬಂದಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ನಮ್ಮ ಮಗಳು ಇರೋದು ಬೇಡ, ನನ್ನ ಮಗಳಿಗೆ ಅನ್ಯಾಯ ಆಗಿದೆ ಅಂತ ಹೇಳ್ತಿದ್ದಾರೆ ರೇವತಿ ಅವ್ರು ಕೂಡ. ಮಹೇಶ್ ಅವ್ರು ಕೂಡ ನನ್ನ ಮಗಳು ನಾನು ಹೇಗಾದರೂ ಅಲ್ಲಿ ನೋಡ್ಕೊಂಡಿರ್ಬೋದು, ಆದರೆ ನನ್ನ ಮಗಳು ಈ ರೀತಿ ಯಾವುದೋ ಹುಡುಗಿ ಬಂದು ಇಲ್ಲಿದ್ದ ಮೇಲೆ ನನ್ನ ಮಗಳು ಇಲ್ಲಿರೋ ಅವಶ್ಯಕತೆ ಇಲ್ಲ, ಬಂದ್ಬೇಡಮ್ಮ, ನಮ್ಮ ಮನೆಗೆ ಹೋಗೋಣ ಅಂತ ಮಹೇಶ್ ಕೂಡ ಹೇಳ್ತಿದ್ದಾರೆ. ಅದಕ್ಕೆ ಕಾರಣ ಇಲ್ಲಿ ರೇಷ್ಮಾ ತಾನು ಸುಶಾಂತ್ ಮಗುನ ಹೊಟ್ಟೆಲಿ ಹೊತ್ಕೊಂಡಿದ್ದೀನಿ, ನಾನು ಇನ್ನು ಮುಂದೆ ಇದೇ ಮನೇಲಿರ್ತೀನಿ ಅಂತ ಹಠಕ್ಕೆ ಬಿದ್ದಾಳೆ. ಆದರೆ ಇಲ್ಲಿ ಧರ್ಮೇಂದ್ರ ಪ್ರಧಾನ್ ಯಾರೂ ಕೂಡ ಇದಕ್ಕೆ ಒಪ್ಕೋತಾ ಇಲ್ಲ. ಜೊತೆಗೆ ಈ ಕಡೆ ರೇವತಿ ಅವ್ರ ಮೇಲೆ ಆರಾಧನಾನ ಬಾಮ್ಮ ಹೊಟ್ಟೋಗ್ಬಿಡೋಣ, ನಾನು ನಿನ್ನ ನನ್ನ ಮನೆ ಕರ್ಕೊಂಡು ಹೋಗ್ಬಿಡ್ತೀನಿ ಅಂತ ಕರೀತಿದ್ದಾರೆ. ಏನಮ್ಮ ಇಲ್ಲಿ ಏನೇನು ಆಗ್ತಿದ್ಯೋ, ನಂಗೆ ನಿಜವಾಗ್ಲೂ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. ನಮಗೆ ಕೈಗೆ ಮೀರಿ ನಡೆದು ಹೋಗ್ತಿದೆ ನನ್ನ ಮಗ ಮಾಡಿರೋ ಕೆಲಸ, ಏನು ಹೇಳಬೇಕು ಅಂತಾನೆ ಅರ್ಥ ಆಗ್ತಿಲ್ಲ. ಹಾಗಂತ ನೀವು ಆರಾಧನನ ಕರ್ಕೊಂಡು ಹೋಗ್ತೀನಿ ಅಂದರೆ ಹೇಗರ್ಥ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತಿದ್ದಾರೆ. ಈ ಕಡೆ ರೇವತಿ ಅವರಂತೂ ನನ್ನ ಮಗಳು ಇಲ್ಲಿರೋದು ಖಂಡಿತ ಇಷ್ಟ ಇಲ್ಲ, ನನ್ನ ಮಗಳು ಏನಾದರೂ ಅವನ ಹತ್ರ ದುಡ್ಡು ಕಾಸಿಲ್ಲ, ಬಡವ ಆಗ್ಬಿಡ್ತಾನೆ, ಅವನ ಕಷ್ಟ ಇದೆ, ಜೊತೆಗೆ ಮನೇಲಿ ಯಾರು ಸರಿ ಇಲ್ಲ, ತೊಂದರೆ ಕೊಡ್ತಿದ್ದಾರೆ ಅಂದಿದ್ರೆ ಒಂದೇ ಮನೆ ಅಂದಮೇಲೆ ಈ ಥರ ಬರುತ್ತೆ, ಹೊಂದ್ಕೊಂಡು ಹೋಗಮ್ಮ ಕಷ್ಟ ಸುಖನ ಅಂತ ಅಂದ್ಬಿಟ್ಟು ಬುದ್ಧಿ ಹೇಳ್ತಿದ್ರೆ. ಆದರೆ ಗಂಡನೇ ಇನ್ಯಾರನ್ನೋ ಪ್ರೆಗ್ನೆಂಟ್ ಮಾಡಿ ಆಕೆ ಮನೇಲಿ ಬಂದಿರ್ತಾಳೆ ಅಂದರೆ ಅಂಥ ಜಾಗದಲ್ಲಿ ನನ್ನ ಮಗಳನ್ನ ಇರಿಸೋದಕ್ಕೆ ನಾನು ಸಿದ್ಧವಿಲ್ಲ ಅಂತ ಹೇಳ್ತಿದ್ದಾರೆ ರೇವತಿಯವರು. ಈ ಕಡೆ ಆರಾಧನಾ ಅತ್ತೆ ಸಾವಿತ್ರಿ ಅವರಂತೂ ಆರಾಧನಾ ಹೋಗ್ಬೇಡಮ್ಮ, ಆರಾಧನಾ ನೀನು ಹೋಗ್ಬಿಟ್ರೆ ಏನು ಮಾಡೋದು, ದಯವಿಟ್ಟು ಹೋಗ್ಬೇಡ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾರೆ. ಈ ಕಡೆ ಸುಶಾಂತ್ ಮುನಿಯಮ್ಮ ದಯವಿಟ್ಟು ನನ್ನ ಮಾತು ನಂಬಿ ಮುನಿಯಮ್ಮ, ನಾನು ಯಾವುದೇ ರೀತಿ ತಪ್ಪು ಮಾಡಿಲ್ಲ, ದಯವಿಟ್ಟು ನನ್ನ ಮಾತನ್ನ ನಂಬಿ, ಇಂಥ ಯಾವುದೇ ರೀತಿ ಕೆಟ್ಟ ನಿರ್ಧಾರನ ಬ್ಯಾಡ್ ಡಿಸಿಷನ್ನ ತಗೋಬೇಡಿ ಅಂತ ಹೇಳ್ತಿದ್ರೆ. ಈ ಕಡೆ ಆರಾಧನಾ ಹಾಗೆ ಮೆಟ್ಲನ್ನ ಹತ್ಕೊಂಡು ಹೋಗ್ಬಿಡ್ತಾಳೆ. ನಂತರ ರೇಷ್ಮನ ಬಿಟ್ಟು ಎಲ್ಲರೂ ಕೂಡ ರೂಮ್ ಹತ್ರ ಹೋಗ್ತಾರೆ. ಆರಾಧನಾ ರೂಮ್ಗೆ ಹೋಗಿ ಲಾಕ್ ಹಾಕೊಂಡ್ಬಿಡ್ತಾಳೆ, ಕಣ್ಣೀರು ಹಾಕ್ತಿದ್ದಾಳೆ, ಕುಸ್ತು ಹೋಗಿದ್ದಾಳೆ. ಈ ಕಡೆ ಎಲ್ಲರೂ ಬಂದಿದೆ, ದಯವಿಟ್ಟು ಡೋರ್ ತೆಗಿಯಮ್ಮ, ನನ್ನ ಮಗ ಮಾಡಿರೋ ಕಂತ್ರಿ ಕೆಲಸಕ್ಕೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ಹಾಗಂತ ನಿನ್ನಗೆ ನೀನು ಶಿಕ್ಷೆ ಕೊಟ್ಕೋಬೇಡ ಮಗಳೇ, ದಯವಿಟ್ಟು ಡೋರ್ನ ಓಪನ್ ಮಾಡು ಅಂತ ಆರಾಧನಾ ಮಾವ ಧರ್ಮೇಂದ್ರ ಪ್ರಧಾನಿ ಹೇಳ್ತಿದ್ರೆ. ಈ ಕಡೆ ಸುಶಾಂತ್ ನಾನು ಈಗಲೂ ಹೇಳ್ತಿದ್ದೀನಿ, ನಾನು ಯಾವುದೇ ರೀತಿ ತಪ್ಪು ಮಾಡಿಲ್ಲ, ರೇಷ್ಮಾಗೆ ಆ ಒಂದು ಸ್ಥಿತಿಗೆ ನಾನು ಕಾರಣ ಅಲ್ಲ, ದಯವಿಟ್ಟು ನನ್ನ ಮಾತನ್ನ ನಂಬಿ ಮುನಿಯಮ್ಮ ಅಂತ ಹೇಳಿ ಇಲ್ಲಿ ಸುಶಾಂತ್ ಹೇಳ್ತಿದ್ರೆ. ಈ ಕಡೆ ಆರಾಧನಾ ಗೆ ಅವರ ಅತ್ತೆ ಕೂಡ ನನ್ನ ಮಗನ ಬಗ್ಗೆ ಎಲ್ಲರೂ ಕೂಡ ಕೆಟ್ಟದಾಗಿ ಮಾತಾಡ್ತಿರ್ಬೋದು, ಹಾಗಂದ ಮಾತ್ರಕ್ಕೆ ಅದೇ ನಿಜ ಆಗಬೇಕು ಅಂತಿಲ್ಲ ಅಲ್ವಾ? ದಯವಿಟ್ಟು ನನ್ನ ಮಗ ಬೇರೆಯವ್ರು ಹೇಳ್ದಾಗೆ ಅಂತ ಕೆಲಸ ಮಾಡಿಲ್ಲ, ದಯವಿಟ್ಟು ಬಾಗಿಲು ತೆಗಿಯಮ್ಮ ಅಂತಿದ್ದಾರೆ. ಈ ಕಡೆ ರೇವತಿಯವರು ಕೂಡ ದಯವಿಟ್ಟು ಮಗಳೇ ಡೋರ್ನ ಓಪನ್ ಮಾಡಿಬಿಡು ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಈ ಕಡೆ ಹುಚ್ಚಿಡ್ದೋಗ್ತದೆ ಆರಾಧನಾಗೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಯೋಚನೆ ಮಾಡ್ತಿದ್ದಾಳೆ. ಈ ಕಡೆ ಅಮ್ಮಗಂತೂ ಗಣಪತಿ ಅಂಕಲ್ ಏನು ಅಮ್ಮು ಆರಾಧನಾ ಏನಾದ್ರು ಸುಸೈಡ್ ಗಿಸೈಡ್ ಮಾಡ್ಕೊಂಡ್ರೆ ಏನು ಮಾಡೋದು ಅಂದಾಗ ಮಾಡ್ಕೊಂಡ್ರೆ ಮಾಡ್ಕೊಡ್ಲಿ ಬಿಡಿ ಮಾವ, ಅವಳು ಮನೆಯಿಂದ ತೊಲಗಬೇಕು ಅಂತಾನೆ ತಾನೇ ನಾನು ಇಷ್ಟೆಲ್ಲ ಮಾಡಿದ್ದು ಅಂದಮೇಲೆ ಸುಸೈಡ್ ಮಾಡ್ಕೋತಿದ್ದಾಳೆ ಅಂದರೆ ಅದರಿಂದ ನಮ್ಗೆ ಇನ್ನೂ ಕೂಡ ಹೆಲ್ಪ್ ಆಗುತ್ತೆ, ನೀವು ಯಾಕೆ ಯೋಚನೆ ಮಾಡ್ತಿದ್ರ, ಆಗಿದ್ದೆಲ್ಲ ಒಳ್ಳೇದಕ್ಕೆ ಅಂತ ಅನ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಹೌದಲ್ವಾ ಅಂತ ಅವರು ಕೂಡ ಅನ್ಕೋತಾರೆ ಗಣಪತಿ ಅಂಕಲ್. ತದನಂತರ ಡೋರನ್ನ ಓಪನ್ ಮಾಡ್ತಾಳೆ ಆರಾಧನಾ. ಡೋರಿಂದ ಹೊರಗಡೆ ಬರ್ತದಾಗೆ ಈ ಕಡೆ ಅಮ್ಮುಗ್ ಶಾಕ್ ಆಗುತ್ತೆ, ಏನೂ ಮಾಡ್ಕೊಂಡೇ ಇಲ್ವಲ್ಲಪ್ಪ, ಆರಾಮಾಗಿ ಹೊರಗಡೆ ಬಂದ್ಲು ಅಂತ. ನಂತರ ಬಾಮ್ಮ ಹೊಟ್ಟೋಗ್ಬಿಡೋಣ ಇಲ್ಲಿಂದ ಅಂತ ಆರಾಧನಾನ ಇಲ್ಲಿ ಮಹೇಶ್ ಮತ್ತೆ ರೇವತಿಯವರು ಕರೀತಾ ಇದ್ರೆ ಈ ಕಡೆ ಆರಾಧನಾ ಇಲ್ಲ, ನಾನು ಎಲ್ಗೂ ಕೂಡ ಬರುವುದಿಲ್ಲ, ನನ್ನ ಗಂಡ ಎಲ್ಲಿರ್ತಾನೋ ನಾನು ಕೂಡ ಅಲ್ಲೇ ಇರ್ತೀನಿ ಅಂದಾಗ ಏನು ಮಾತಾಡ್ತಿದ್ಯಮ್ಮ, ಗಂಡ ಇನ್ನೇನು ನಿನ್ಗಿಷ್ಟೆಲ್ಲ ಮೋಸ ಮಾಡಿದಾನೆ ಅಂಥದ್ರಲ್ಲಿ ಇಲ್ಲೇ ಇರ್ತೀನಿ ಅಂತಿದ್ಯಲ್ಲ, ದಯವಿಟ್ಟು ಸ್ವಲ್ಪ ದಿನಕ್ಕಾದ್ರೂ ಬಾ, ನಿನ್ನ ಮನಸ್ಸು ಹಗ್ರ ಆಗುತ್ತೆ ಅಂತ ರೇವತಿಯವರು ಹೇಳ್ತಿದ್ದಾರೆ. ಇಲ್ಲಮ್ಮ ದಯವಿಟ್ಟು ನನ್ನನ್ನು ಕರಿಬೇಡ, ನೀನೇ ಅಲ್ವಾ ಹೇಳಿದ್ದು ಅವತ್ತು ಮದುವೆ ಆದಾಗ ಧರ್ಮೇಂದ್ರ ಪ್ರಧಾನ್ ಇವ್ರ ಅಪ್ಪ ಅಂತ ಗೊತ್ತಾದಾಗ ನಾನು ಹೋಗಲ್ಲ ಅಂದಾಗ ಏನು ಹೇಳ್ದೆ ನೀನು? ಮದುವೆ ಆಗಿರೋ ಹೆಣ್ಣು ಕೊಟ್ಟ ಹೆಣ್ಣು ಕೊಲ್ಲೋಕ್ ಹೊರಗೆ ನೀನು ಅದೇ ಮನೆಯಲ್ಲಿ ಕಷ್ಟ ಸುಖ ಏನೇ ಇದ್ರೂ ಕೂಡ ಬಾಳ್ಬೇಕು ಅಂತ ಅಲ್ವಾ? ಇವತ್ತು ನೀನು ಆಡಿದ ಮಾತು ನೀನೇ ಮರ್ತ್ಕೊಂಡ್ಬಿಟ್ಯಾ ಅಂತ ಕೇಳ್ತಿದ್ದಾರೆ. ಏನಮ್ಮ ಮಾತಾಡ್ತಿದ್ಯಾ ಅಂದಾಗ ಹೌದು ಅಮ್ಮ, ನನ್ನ ಗಂಡ ತಪ್ಪು ಮಾಡಿದಾನೆ, ಅವನಿಂದ ಒಬ್ರಿಗೆ ಶಿಕ್ಷೆ ತೊಂದರೆ ಆಗಿದೆ, ಅವನ ಮಗು ಇನ್ನೊಬ್ರು ಹೊಟ್ಟೆಲಿ ಬೆಳೀತಿದೆ ಅಂದರೆ ಖಂಡಿತ ಆಕೆಗೂ ಕೂಡ ಅನ್ಯಾಯ ಆಗಬಾರ್ದಲ್ವಾ? ನಾನು ಈ ಮನೇಲಿ ಇರ್ತೀನಿ, ಹಾಗೆ ಅವಳು ಕೂಡ ರೇಷ್ಮಾನು ಕೂಡ ಇದೇ ಮನೇಲಿ ಇರ್ತಾಳೆ, ಅವಳನ್ನ ತಂಗಿ ಥರ ನಾನು ನೋಡ್ಕೋತೀನಿ, ನನ್ನ ಗಂಡನ ಮಗು ಅವಳು ಹೊಟ್ಟೆಲಿ ಬೆಳೀತಿದೆ ಅಂದಮೇಲೆ ಅದನ್ನು ಕೇರ್ ಮಾಡೋದು ನನ್ನ ಕರ್ತವ್ಯ, ನಾನು ಅದನ್ನು ಕೇರ್ ಮಾಡ್ತೀನಿ ಅಂತ ಹೇಳ್ತಿದ್ದಾಳೆ. ಈ ಮಾತನ್ನು ಕೇಳಿ ಏನಮ್ಮ ಮಾತಾಡ್ತಿದ್ಯಾ ನೀನು ಆರಾಧನಾ, ನಿನ್ನ ಗಂಡ ಇಂಥ ತಪ್ಪು ಕೆಲಸ ಮಾಡಿದಾನೆ, ನಿನಗೆ ದ್ರೋಹ ಆಗಿದೆ, ಆದರೂ ಕೂಡ ಗಂಡನ ಪರವಾಗಿ ನಿಂತು ಮಾತಾಡ್ತಿದ್ಯಲ್ಲ, ನಿನ್ನ ನಿರ್ಧಾರಕ್ಕೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಧರ್ಮೇಂದ್ರ ಪ್ರಧಾನ್ ಹೇಳ್ತಿದ್ರೆ ಈ ಕಡೆ ಏನು ಮಾತಾಡ್ತಿದ್ಯಾ ಆರಾಧನಾ, ಆ ರೇಷ್ಮಾನ ಮನೇಲಿ ಇಟ್ಕೊಳ್ಳೋದಾ ಅಂತ ಸಾವಿತ್ರಿ ಮತ್ತೆ ರೇವತಿ ಅವ್ರು ಇಬ್ರು ಕೂಡ ಕೇಳ್ತಿದ್ದಾರೆ. ಹೌದು, ನನ್ನ ನಿರ್ಧಾರ ಸರಿಯಾಗಿದೆ ಅಂತ ಅನ್ನಿಸ್ತದೆ ಅಂತ ಹೇಳಿ ಕೆಳಗಡೆ ಬಂದ್ಬಿಡ್ತಾಳೆ. ತದನಂತರ ಈ ಕಡೆ ರೇವತಿ ಅವರು ಮಹೇಶ್ ಅವ್ರು ಕೂಡ ಹೋಗ್ಬೇಕಾಗುತ್ತೆ. Because ಇಲ್ಲಿ ಒಂದು ಮಾತು ಹೇಳ್ತಾಳೆ ಆರಾಧನಾ, ಅಮ್ಮ ನೀನು ಇಲ್ಲಿ ನನಗೆ ಕಷ್ಟ ಆಗುತ್ತೆ ಅಂತ ಹೇಳ್ತಿದ್ಯಾ ಅಲ್ವಾ, ಚಿಕ್ಕದ್ರಿಂದ ನಿನ್ನ ಗಂಡನ ಹತ್ರ ನಾನು ಅನುಭವಿಸಿದ್ನಲ್ಲ ಕಷ್ಟ, ಅದಕ್ಕಿಂತ ಇದೇನೂ ಕೂಡ ದೊಡ್ಡದಲ್ಲ, ನೀನು ಹೇಗೆ ನಿನ್ನ ಗಂಡ ಮಾಡಿದ್ದನ್ನೆಲ್ಲ ಸಹಿಸ್ಕೊಂಡು ಇರ್ತೀನಿ ಅಂತ ಹೇಳಿದ್ಯೋ ಹಾಗೆ ನಾನು ಕೂಡ ಅಂತ ಹೇಳ್ಬಿಡ್ತಾಳೆ. ಅದಕ್ಕೋಸ್ಕರನೇ ಇಬ್ರು ಕೂಡ ಅಲ್ಲಿಂದ ಹೋಗ್ತಾರೆ. ನಂತರ ರೇಷ್ಮಾ ಹತ್ರಕ್ಕೆ ಬರ್ತಾಳೆ ಆರಾಧನಾ. ರೇಷ್ಮಾ ಹತ್ರಕ್ಕೆ ಬಂದಿದ್ದೆ ಈ ಕಡೆ ಕರ್ಕೊಂಡು ಒಂದು ರೂಮಿಗೆ ಬರ್ತಾಳೆ. ತದನಂತರ ಆ ಕಡೆ ಅಮ್ಮು ಅಂತೂ ಫುಲ್ ಸ್ಟ್ರೆಸ್ ಮಾಡ್ಕೊಂಡ್ಬಿಡ್ತಾಳೆ. ಏನಿದು ನಾನು ಅನ್ಕೊಂಡಿದ್ದು ಯಾವುದೂ ಆಗ್ತಿಲ್ವಲ್ಲ ಮಾವ, ಏನಿದು ಏನಾಗ್ತದೆ ಇಲ್ಲಿ ಅಮ್ಮು, ನಾನು ಆದರೆ ಏನು ಮಾಡಲಿ, ನಾನು ಆರಾಧನಾ ಯಾವುದಕ್ಕೂ ಕೂಡ ಬಗ್ಬಡಿತಿಲ್ಲ, ನಾನು ಆರಾಧನಾ ಮುಂದೆ ಸೋತೋಗ್ಬಿಟ್ನಲ್ಲ, ಅವಳು ಮನೆಯಿಂದ ಹೊರಗಡೆ ಹೋಗ್ತಾಳೆ ಅಂತ ಅನ್ಕೊಂಡೆ, ಯಾವ ಹೆಣ್ಣು ತಾನೇ ತನ್ನ ಗಂಡನ ಇನ್ನೊಬ್ಬನ ಜೊತೆ ಹಂಚ್ಕೋತಾಳೆ ಅಂತ ವಿಷಯ ಗೊತ್ತಾದ್ಮೇಲೆ, ಆದರೂ ಕೂಡ ಅವಳು ಎತ್ಕೊಂಡು ಅವಳು ಮನೇಲಿ ಇಡ್ಸ್ಕೊಳ್ಳಲ್ಲ, ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ನಾನು ಅವಳ ಮುಂದೆ ಸೋತೋಗ್ಬಿಟ್ಟೆ, ಇಲ್ಲ, ನನ್ನಿಂದ ಏನೂ ಮಾಡೋಕ್ಕಾಗಲ್ಲ ಅಂತ ಅಮ್ಮು ಕುಸ್ತೋಗ್ತಾ ಇದ್ರೆ, ಏನು ಮಾತಾಡ್ತಿದ್ಯಾ ಅಮ್ಮು? ಅವಳು ಮಣ್ಣಿಗೆ ಬಿದ್ರು ಮೀಸೆ ಮಣ್ಣಾಗಿಲ್ಲ ಅನ್ನೋ ಜಾತಿಗೆ ಸೇರಿದವಳು. ಅವತ್ತು ನಮ್ಮ ಮುಂದೆ ಸೋಲ್ಬೇಕಲ್ಲ ಅಂತ ರೇಷ್ಮಾನ ಆಫೀಸಿಗೆ ಕರ್ಕೊಂಡ್ಲು. ಅವಳು ಆಫೀಸಿಗೆ ಕರ್ಕೊಂಡಿಂದಾನೇ ನಾವು ಇಷ್ಟೆಲ್ಲ ಮಾಡುವ ಹಾಗಾಯ್ತು. ಅವಳು ನಮ್ಮ ಮುಂದೆ ಸೋಲ್ಬೇರ್ದು ಅಂತ ಇನ್ನೇನೋ ಮಾಡ್ತಾಳೆ. ಅದನ್ನು ನಾವು ನಮ್ಗೆ ಹೇಗೆ ಬೇಕೋ ಹಾಗೆ ಯೂಸ್ ಮಾಡ್ಕೋಬೇಕು. ಇವತ್ತು ಕೂಡ ನಮ್ಮ ಮುಂದೆ ಸೋಲ್ಬಾರ್ದು ಅನ್ನೋ ಕಾರಣಕ್ಕೇನೆ ಅವಳು ಅವಳನ್ನ ಕರ್ಕೊಂಡು ಮನೇಲಿ ಇರ್ಸ್ಕೊಂಡಿದ್ದಾಳೆ, ನೋಡ್ಕೋತೀನಿ ಅಂತ ಹೇಳ್ತಿದ್ದಾಳೆ. ಅದನ್ನ ನಮ್ಗೆ ಹೇಗೆ ಬೇಕೋ ಹಾಗೆ ಆಟ ಆಡ್ಸೋಣ ಅಂದಾಗ, ಹೌದು ಮಾವ, ನೀವು ಹೇಳೋದು ಕೂಡ ಸರಿಯಾಗಿದೆ. ಒಂದು ಕ್ಷಣ ನಾನೇ ಇಲ್ಲ ಮುಗ್ದೋಯ್ತು ಅಂತ ಅನ್ಕೊಂಡಿದ್ದೆ. ಖಂಡಿತ ಯಾವ ಹೆಣ್ಣು ಕೂಡ ತನ್ನ ಗಂಡನ್ನ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡಲ್ಲ. ಆದರೂ ಕೂಡ ಅವಳು ಈ ಒಂದು ಟಾಸ್ಕ್ಗೆ ಇಳ್ದಿದ್ದಾಳೆ ಅಂದರೆ ಖಂಡಿತ ಆ ರೇಷ್ಮಾನ ಮನೇಲಿ ಇರಿಸ್ಕೊಳ್ಳೋದು ನನ್ನ ಪ್ಲ್ಯಾನ್ ಆಗಿರಲಿಲ್ಲ. ಆದರೆ ಈಗ ಅವಳನ್ನು ಇರಿಸ್ಕೊಂಡು ನಮ್ಮ ಪ್ಲ್ಯಾನಲ್ಲಿ ಅವಳನ್ನು ಕೂಡ ಸೇರಿಸ್ಕೊಂಡು ಆರಾಧನನ ಎಷ್ಟೆಲ್ಲ ಗೋಳಿಕೋಬೋದು ಅಷ್ಟೆಲ್ಲ ಗೋಳಿಕೋಬೋದು. ಯಾಕಂದರೆ ಖಂಡಿತವಾಗ್ಲೂ ಯಾವ ಹೆಣ್ಣು ಕೂಡ ತನ್ನ ಗಂಡನ ಇನ್ನೊಬ್ರ ಹತ್ರ ಶೇರ್ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳ್ತಿದ್ದಾಳೆ ಅಮ್ಮು. ನಂತರ ಆ ಕಡೆ ಆರಾಧನಾ ರೇಷ್ಮಾನ ಒಂದು ಗೆಸ್ಟ್ ರೂಮ್ಗೆ ಕರ್ಕೊಂಡು ಬರ್ತಾರೆ. ನಂಗೆ ಅರ್ಥ ಆಗುತ್ತೆ ಗೆಸ್ಟ್ ರೂಮ್ಗೆ ಯಾಕೆ ಕರ್ಕೊಂಡು ಬಂದಿದ್ದೀನಿ ಅಂತ, ಬೇಜಾರಾಗ್ತಿದ್ಯಾ, ನಾನು ಸುಶಾಂತ್ ರೂಮಲ್ಲಿ ಇರಬೇಕಾದವಳು ಅಂತ ಅನ್ನಿಸ್ತಿದ್ಯಾ ಅಂತ ಆರಾಧನಾ ರೇಷ್ಮಾನ ಕೇಳ್ತಿದ್ರೆ, ಇಲ್ಲ, ನಿಜವಾಗ್ಲೂ ಹೇಳಬೇಕು ಅಂದರೆ ನೀನು ಇಲ್ಲಿ ಮನೆಗೆ ಮದುವೆ ಆಗಿ ಬಂದವಳು, ಮಗು ಹೊತ್ತಿರೋಗಿಂತ ಜವಾಬ್ದಾರಿ ಇರೋರು ಜಾಸ್ತಿ ಅಂದಾಗ ಜವಾಬ್ದಾರಿ ಇರೋರಿಗೆ ಎಷ್ಟು ಅಧಿಕಾರ ಇದೆಯೋ ಮಗು ಹೊತ್ತಿರೋ ನಿನಗೂ ಈ ಮನೇಲಿ ಅಷ್ಟೇ ಅಧಿಕಾರ ಇರಬೇಕು, ಅದನ್ನು ನಾನು ಕೊಡಿಸ್ಕೊಡ್ತೀನಿ ಅಂತ ಹೇಳ್ತಿದ್ದಾಳೆ. ಹಾಗಿದ್ರೆ ಇಲ್ಲಿ ಆರಾಧನಾ ಪ್ಲಾನ್ ಏನಾಗಿರ್ಬೋದು? ಖಂಡಿತ ಅವಳು ಗೊತ್ತು ಇದೆಯಲ್ಲ ಅಮ್ಮು ಪ್ಲಾನ್ ಅಂತ, ಅದಕ್ಕೆ ಸರಿಯಾಗಿ ಟಕ್ಕರ್ ಕೊಡೋಕೆ ಮತ್ತೊಂದು ಪ್ಲಾನ್ಗೆ ಸಿದ್ಧವಾಗಿದ್ದಾಳೆ ಆರಾಧನಾ. ಏನಾಗುತ್ತೆ ಮುಂದೆ ತಿಳ್ಕೋಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡಿ.